ಇನ್ನು ಇತ್ತೀಚೆಗೆ ಒಂದು ವಿಡಿಯೋ ಸಖತ್ ವೈರಲ್ ಆಗುತ್ತೆ. ಅದು ಏನಪ್ಪಾ ಅಂತಂದ್ರೆ,
ಇಲ್ಲ,
ಒಂದ್ ನಿಮಿಷ ಒಂದ್ ನಿಮಿಷ, ಅದೇನದು ಅಷ್ಟುದ್ದ?
ಅದು ನೀವು ಕೇಳಂಗಿಲ್ಲ ಅದು.
ಹೇ, ಅಲ್ಲಿ ನೋಡಿ, ಅದೇನೋ
ನಂದಿನಿಯವರು ಮಾತಾಡಿರುವಂಥ ವಿಡಿಯೋ ಸಖತ್ ವೈರಲ್ ಆಗುತ್ತೆ. ಸೊ ಆ ಒಂದು ವಿಡಿಯೋ ಬಗ್ಗೆ ನಂದಿನಿಯವರು ಮತ್ತೆ kirikkeerthi ಅಂದ್ರೆ ಸ್ಪೀಡ್ ಕರ್ನಾಟಕ ಅಂತ ಒಂದು ಚಾನಲ್ ಇದೆ. ಸೊ ಆ ಒಂದು ಚಾನಲಲ್ಲಿ ಮಾತಾಡಬೇಕಾದ್ರೆ ನಂದಿನಿಯವ್ರ ಜೊತೆ ಇವನ್ kirikkeerthi ಕೂಡ ನಂದಿನಿಯವರ ಪರವಾಗಿ ಮಾತಾಡ್ತಾರೆ. ಓಕೆ ಫೈನ್, ನಿಮ್ಮ ಒಂದು ಪಾಯಿಂಟನ್ನು ನಾನು ಒಪ್ಕೋತೀನಿ. ನಂದಿನಿಯವರು ಹೇಳ್ತಾರೆ, ಹಸು ಕುರಿ ಮತ್ತೆ ಕೋಳಿಗಳನ್ನ ಸಾಕಿರ್ತೀವಿ, ಆದ್ರೆ ಆನೆಯನ್ನ ಸಾಕಿರಲ್ಲ, ಅದರಿಂದ ನನಗೆ ಈ ಒಂದು ವಿಷಯ ಗೊತ್ತಾಗ್ಲಿಲ್ಲ, ಸೊ ಇದರಲ್ಲಿ ನಂದೇನು ತಪ್ಪಿಲ್ಲ ಅಂತ ಹೇಳ್ತಾರೆ. ಆದ್ರೆ ನೀವು ಒಂದು ವಿಡಿಯೋನಲ್ಲಿ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ, ಅಲ್ಲಿ ಆಕಾಶ್ ಅಂತ ಒಬ್ಬ ವ್ಯಕ್ತಿ ಅವ್ರಿಗೆ ಹೇಳ್ತಾರೆ,
ಅದು ಬರುತ್ತೆ ಅದು.
ಬಂದ್ಬಿಟ್ಟಿದೆ ಆಕಾಶ್.
ಅದು ರಿಪ್ರೊಡಕ್ಟಿವ್ ಸಿಸ್ಟಮ್.
ಹಾ, ಅದು
ಇದು ರೀಪ್ರೊಡಕ್ಷನ್ ಆರ್ಗನ್ ಅಂತ ಹೇಳ್ತಾನೆ. ಅಂದ್ರೆ ಅಲ್ಲಿಗೆ ಅವರ ಒಂದು ಡೌಟ್ ಏನಿರುತ್ತೆ ಅಲ್ಲಿ ಕ್ಲಾರಿಫೈ ಆಗುತ್ತೆ, ಕ್ಲಿಯರ್ ಆಗುತ್ತೆ. ಆದ್ರೆ ಆ ಒಂದು ವಿಡಿಯೋನ ಪೋಸ್ಟ್ ಮಾಡಬೇಕಾದ್ರೆ ನಿಮಗೆ ಆ ಒಂದು ಕಂಟೆಂಟ್ನ ನೀವು ಕಟ್ ಮಾಡಿ, ಅಂದ್ರೆ ಟ್ರಿಮ್ ಮಾಡಿ ನಂತರ ಪೋಸ್ಟ್ ಮಾಡಬೇಕಾಯ್ತು. ಆದ್ರೆ ನೀವು ಆ ಒಂದು ತ ಸರಿಯಾದಂಥ ಮಾರ್ಗವನ್ನ ನೀವು ಕಂಡ್ಕೊಳ್ಳಿಲ್ಲ. ನೀವೇನ್ ಮಾಡಿದ್ರಿ, ವೈರಲ್ ಆಗಲಿ ಅಂತಾನೆ ಈ ಒಂದು ಕಂಟೆಂಟನ್ನು ಆ್ಯಸ್ is ಅದೇ ರೀತಿ ಪೋಸ್ಟ್ ಮಾಡಿದ್ದಾರೆ. ಯಾಕಂದ್ರೆ ಯ ಪ್ರತಿಯೊಬ್ಬ ವಿಡಿಯೋ ಎಡಿಟರ್ಗೆ ಗೊತ್ತಿರುತ್ತೆ ಎಲ್ಲಿ ಒಂದು ತಪ್ಪಾಗಿದೆ ಅನ್ನೋದು, ಅವ್ರಿಗೆ ಮಾಹಿತಿ ಇರುತ್ತೆ. ಇದರಲ್ಲಿ ಇಬ್ರಿಗೂ ಕೂಡ ಗೊತ್ತಿದೆ, ಅದಕ್ಕೆ ಯಾರಿಗೆ ಯಾರಿಗೆ ಅಂತಂದ್ರೆ ಆ್ಯಂಕರ್ಗೂ ಕೂಡ ಗೊತ್ತಿದೆ, ಮತ್ತೆ ಆ ಒಂದು ವಿಡಿಯೋ ಶೂಟ್ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗೂ ಕೂಡ ಗೊತ್ತಿದೆ. ಆದ್ರೆ ನೀವಿಲ್ಲಿ ಟ್ರಿಮ್ ಮಾಡಿ ಅದನ್ನ ವಿಡಿಯೋ ಎಡಿಟ್ ಮಾಡಿ ನೀವು ಹಾಕ್ಲಿಲ್ಲ, ಆದ್ರಿಂದ ತಪ್ಪು ನಿಮ್ಮದೇ ಅಂತ ನಾನು ಹೇಳ್ತೀನಿ. ಇನ್ನು ನೀವು ಯಾರು ಆ ಕಿರಿಕ್ ಕೀರ್ತಿ ಜೊತೆ ಮಾತಾಡ್ಬೇಕಾದ್ರೆ ನನಗೇನು ಗೊತ್ತಿಲ್ಲ, ನಾನು ಮುಗ್ದೆ ಅಸಹಾಯಕಿ ಅಂತ ಹೇಳ್ತಾ ಇದ್ರೆ ಓಕೆ ಫೈನ್, ನಿಮ್ಮ ಒಂದು ಪ್ರಕಾರ ನೀವು ಮುಗ್ದೆ ಅಂತಲೇ ನಾವು ತಿಳ್ಕೊಳ್ಳೋಣ, ಇಲ್ಲ ಅಂತಲ್ಲ. ನೀವು ಹೇಳ್ತೀರಾ ನಮ್ಗೆ ನಾವು ಆಡು ಕುರಿ ಸಾಕಿರ್ತೀವಿ, ಆದ್ರೆ ಆನೆಯನ್ನ ಸಾಕಿರ್ತೀವಿ ಅಂತ ಅಂದ್ಬಿಟ್ಟು ನಿಮಗೆ ಒಂದು
ಮನೇಲಿ ಯೂಶಲಿ ಹಸು ಕೋಳಿ ಕುರಿ ಸಾಕ್ದಂಗ ಆನೆ ಸಾಕಲ್ವಲ್ಲ.
ಕ್ಲಾರಿಫೈ ನಾನು ಮಾಡ್ತೀನಿ. ನೀವು ಏನೂ ಬೇಡ, ಹಳ್ಳಿಗಳ ಸೈಡ್ ಹೋಗಿ, ಹಳ್ಳಿಗಳು ಬೇಡ, ಒಂದು ಐದರಿಂದ ಆರನೇ ಕ್ಲಾಸ್ ಓದುವಂಥ ಮಕ್ಕಳ ಹತ್ರ ಬಳಿ ಹೋಗಿ ನೀವು ಕೇಳಿ, ಅವರು ಹೇಳ್ತಾರೆ. ಆ ಒಂದು ಆನೆಯ ವಿಡಿಯೋನ ತೋರಿಸ್ಬಿಟ್ಟು ಹೇಳಿ ಅದು ಏನು ಅಂತ ಅವ್ರು ಹೇಳ್ತಾರೆ, ಸರಿನಾ? ಸೊ ಇಲ್ಲಿ ನೀವು ಮುಗ್ಧತೆ ಬಗ್ಗೆ ಮಾತಾಡೋಕೆ ಹೋಗ್ಬೇಡಿ. ಯಾಕಂದರೆ ಒಬ್ಬ ಜರ್ನಲಿಸ್ಟ್ಗೆ ಏನಿರಬೇಕು ಅಂತಂದರೆ ಪ್ರಬುದ್ಧತೆ ಇರಬೇಕು, ಅಂದರೆ ಸಾಮಾನ್ಯ ಜ್ಞಾನ ಕೂಡ ಇರಬೇಕು, ಪ್ರಬುದ್ಧತೆ ಇರಬೇಕು. ಆವಾಗಲೇ ಅವರು ಆ ಒಂದು ವಿಡಿಯೋ ಬಗ್ಗೆ ಏನೇ ಒಂದು ವಿಡಿಯೋ ಮಾಡಿದ್ರು ಆ ಒಂದು ವಿಡಿಯೋ ಕಂಟೆಂಟ್ಗೆ ಮತ್ತು ಅವ್ರಿಗೆ ಒಂದು ಬೆಲೆ ಅನ್ನೋದು ಸಿಗುತ್ತೆ. ಆದರೆ ನಿಮಗೆ ಇಲ್ಲಿ ಪ್ರಬುದ್ಧತೆ ಅನ್ನೋದು ಕೂಡ ಇಲ್ಲ, ಮತ್ತು ನಿಮಗೆ ಸಾಮಾನ್ಯ ಜ್ಞಾನ ಅನ್ನೋದು ಕೂಡ ಇಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಿಮ್ಮ ಪ್ರೀವಿಯಸ್ ವಿಡಿಯೋ ಒಂದು ಹಾಕಿದ್ರಿ, ಟ್ರಾನ್ಸ್ಜೆಂಡರ್ ರಿಲೇಟೆಡ್ ಒಂದು ವಿಡಿಯೋ ಹಾಕಿದ್ರಿ. ಅಲ್ಲಿ ನೀವೇನಂತ ಹಾಕಿದ್ರಿ ಅಂತಂದರೆ ವೇಶ್ಯ ವೇಶ್ಯರ ಬಗ್ಗೆ ನೀವು ಮಾತಾಡ್ತಾ ಇದ್ರಿ, ಆದರೆ ಅಲ್ಲಿ ವೇಶ್ಯ ಬದಲು ವೈಶ್ಯ ಅಂತ ಹಾಕಿದ್ರಿ. ಸೊ ಅದನ್ನು ಕೂಡ ನಾನು ನಿಮ್ಮ ಒಂದು ತಪ್ಪನ್ನು ಅಲ್ಲೂ ಕೂಡ ನಾನು ಕಮೆಂಟ್ ಮಾಡಿ ಹೇಳಿದ್ದೆ. ಆದರೆ ನಿಮಗೆ ಏನಂತ ತಿಳ್ಕೊಂಡಿದ್ದೀರಾ ಅಂತಂದರೆ, ನಿಮ್ಮ ಒಂದು ತಪ್ಪುಗಳನ್ನು ಹೇಳುವಂಥವ್ರ ಬಗ್ಗೆ ನೀವು ಟೀಕೆ ಮಾಡ್ತಾ ಇದ್ದೀರಾ ಹೊರತು ನಿಮ್ಮ ಒಂದು ತಪ್ಪುಗಳ ಬಗ್ಗೆ ನಿಮಗೆ ಅರ ತಿಳುವಳಿಕೆನೇ ಇಲ್ಲ. ನೀವೇನಂತ ಅನ್ಕೊಬಿಟ್ಟಿದ್ದೀರಾ ಅಂತಂದರೆ ನಾವು ಮಾಡಿದ್ದೇ ಸರಿ ಅಂತ ಅನ್ಕೊಬಿಟ್ಟಿದ್ದೀರಾ. ನೀವು ಮಾಡಿದ್ದು ಸರಿ ಇರ್ಬೋದು, ಆದರೆ ನಿಮ್ಮ ಒಂದು ತಪ್ಪುಗಳನ್ನು ನಾವು ತಿದ್ಕೊಳ್ಳಿ ಅಂತ ಹೇಳಿದಾಗ ಅದನ್ನು ತಿದ್ಕೊಳ್ಬೇಕೇ ಹೊರತು ಬೇರೆ ರೀತಿಲಿ ವ್ಯೂವರ್ಸ್ಗೆ ಮಾತಾಡೋಕೆ ಹೋಗಬೇಡಿ. ಇನ್ನು kirikkeerthi ಅವ್ರಿಗೆ ಒಂದು ಪಾಯಿಂಟನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. kirikkeerthi ಅವರು ವಿಡಿಯೋ ಮಾಡಬೇಕಾದ್ರೆ ಹೇಳ್ತಾರೆ,
ಜ್ಞಾನಮಟ್ಟ ಇರುವಂತಹ ಕೆಲವು ಕೇವಲ ಸೆಕ್ಷುವಲ್ ಕಂಟೆಂಟ್ಗಳಿಗೆ ಮಾತ್ರ ಸೀಮಿತ ಆಗಿರುವಂತಹ ಮೆದುಳುಗಳಿಗೆ ಇರುತ್ತಲ್ಲ, ಆ ಜ್ಞಾನ ಕಮ್ಮಿ ಇದೆ.
ಏನಿದ್ರು ಈ ಥರ ಒಂದು ಕಮೆಂಟ್ ಹಾಕೋರು ಸೆಕ್ಷುಯಲ್ ಮೈಂಡ್ ಸೆಟ್ ಇರೋರು ಮಾತ್ರ ಈ ಥರ ಕಮೆಂಟ್ ಹಾಕೋದು ಅಂತ ಹೇಳ್ತಾರೆ. ನಾನೀಗ ನಿಮಗೆ ಪ್ರೊಫೆಷ್ನಲ್ ಆಗಿ ಹೇಳ್ತಾ ಇದ್ದೀನಿ, ನಾನು ಕೂಡ ಒಬ್ಬ ಕಂಟೆಂಟ್ ಕ್ರಿಯೇಟರ್, ನಾನು ಕೂಡ ಒಂದು ಕಡೆ ಕೆಲಸ ಮಾಡ್ತೀನಿ. ಅದೇ ರೀತಿ ನಾನು ವೀಕೆಂಡಲ್ಲಿ ಒಂದಷ್ಟು ಕಂಟೆಂಟ್ನ ಕ್ರಿಯೇಟ್ ಮಾಡ್ತೀನಿ. ನಾನು ಯಾವುದೇ ರೀತಿ ಸೆಕ್ಷುಯಲ್ ಕಂಟೆಂಟ್ನ ನಾನು ಕ್ರಿಯೇಟ್ ಮಾಡ್ತಾಯಿಲ್ಲ. ನೀವು ಹೇಳಿದ ರೀತಿ ನಾನು ಕಮೆಂಟ್ ಹಾಕಿರೋಕೆ ನಾನು ಕೂಡ ಪ್ರೊಫೆಷ್ನಲ್ ವೇನಲ್ಲೇ ನಾನು ಕಮೆಂಟ್ ಹಾಕಿದ್ದೀನಿ. ಆ್ಯಸ್ ಎ ಪ್ರೊಫೆಷ್ನಲಿಸ್ಟ್ ನೀವು ಅದಕ್ಕೆ ರಿಪ್ಲೈ ಮಾಡಬೇಕಾಗಿತ್ತು. ಯಾಕೆ ಹೇಳಿ ನೀವು ರಿಪ್ಲೈ ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ನಿಮ್ಮ ಒಂದು ವಿಷಯಕ್ಕೇನೆ ಬಂದರೆ kirikkeerthi ಅವರೇ, ನೀವು ಕೂಡ ಒಂದಷ್ಟು ವೀಡಿಯೋಗಳನ್ನ ಪೋಸ್ಟ್ ಮಾಡಿರ್ತೀರ. ಪೋಸ್ಟ್ ಮಾಡಿ ಅಲ್ಲಿ ಕಮೆಂಟ್ ಸೆಕ್ಷನ್ನ ಸೆಕ್ಷನ್ನ ಆಫ್ ಮಾಡಿರ್ತೀರ. ಯಾಕೆಂತಂದರೆ ಆ ಒಂದು ಕಮೆಂಟ್ನ ನೀವು ಓದ್ಲಿಕ್ಕೆ ಆಗೋದಿಲ್ಲ ಮತ್ತು ಅದಕ್ಕೆ ಆನ್ಸರ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಂದ್ಬಿಟ್ಟು ನೀವು ಮಾಡಿದ್ದೇ ಸರಿ ಅಂತ ನೀವು ತಿಳ್ಕೊಂಡು ನಿಮ್ಮ ವೀಡಿಯೋನ ಪೋಸ್ಟ್ ಮಾಡಿದ್ರೆ ಅದು ನಿಮ್ಮ ತಪ್ಪಾಗುತ್ತೆ. ಯಾಕಂದರೆ ನೀವು ಮಾಡೋದು ಸರಿನೂ ಇರುತ್ತೆ, ನೀವು ಮಾಡೋದು ತಪ್ಪು ಕೂಡ ಇರುತ್ತೆ. ತಪ್ಪು ಮಾಡಿದಾಗ ಹೇಳಿದಾಗ ಅದನ್ನು ತಿದ್ಕೋಬೇಕೇ ಹೊರತು ಮೊಂಡುವಾದ ಮಾಡೋಕ್ಕೆ ಹೋಗ್ಬಾರ್ದು. ಇನ್ನು ಒಂದಷ್ಟು ಪಾಯಿಂಟ್ನ ನಾನು ನಿಮಗೂ ಕೂಡ ಹೇಳ್ತೀನಿ kirikkeerthi ಅವರೇ, ನೀವು ವಿಡಿಯೋನ ಹೇಳಿ ಮಾಡ್ತಾ ಇರಬೇಕಾದ್ರೆ ಹೇಳ್ತೀರಾ ಒಂದು ಪಾಯಿಂಟನ್ನು ಹೇಳ್ತೀರಾ,
ನಿಮ್ಮ ಯೋಗ್ಯತೆಗೆ ಚಾಲೆಂಜ್ ಮಾಡ್ತೀನಿ, ಒಂದೇ ಒಂದು ದಿನ ಆ ಥರದ್ದು ಒಂದು ಎಪಿಸೋಡ್ ಮಾಡ್ಬಿಟ್ಟು ನಿಮ್ದ್ರಲ್ಲಿ ಹಾಕ್ರೋ.
ಏಯ್ ನಿಮಗೇನಾದ್ರೂ ತಾಕತ್ತಿದ್ರೆ ನೀವು ಕೂಡ ಇದೇ ರೀತಿ ಒಂದು ಕಂಟೆಂಟನ್ನು ಮಾಡ್ರೋ ಅಂತಂದ್ಬಿಟ್ಟು ಏಕವಚನದಲ್ಲಿ ನೀವು ಹೇಳ್ತೀರಾ. ನಿಮ್ಗಿಂತ ಚೆನ್ನಾಗಿ ಕಂಟೆಂಟ್ ಮಾಡುವಂಥ ವಯಸ್ಸಾದಂಥವ್ರು ಕೂಡ ಇದ್ದಾರೆ. ನಿಮಗೆ ಫಾರ್ ಎಕ್ಸಾಂಪಲ್ ನಿಮಗೆ ಗೊತ್ತಿರಬೇಕು, ಮೈಸೂರಿನ ಕತೆಗಳು ಅಂತಂದ್ಬಿಟ್ಟು ಧರ್ಮೇಂದ್ರ ಕುಮಾರ್ ಅನ್ನೋರು ಕೂಡ ಕಂಟೆಂಟ್ನ ಮಾಡ್ತಾರೆ. ಸೊ ಹಾಗೆ ಹಿರಿಯರು ಕೂಡ ಕಂಟೆಂಟ್ನ ಮಾಡ್ತಾರೆ. ಸೊ ಕಂಟೆಂಟ್ ಮಾಡೋರಿಗೆಲ್ಲ ನೀವು ಏಕವಚನದಲ್ಲಿ ಮಾತಾಡುವಂಥದ್ದು ನಿಮ್ಮ ಒಂದು ಸ್ಥಾನಕ್ಕೆ ಖಂಡಿತ ಆ ಒಂದು ಮಾತುಗಳು ಸೂಟ್ ಆಗೋದಿಲ್ಲ. ಇನ್ನು ನೀವು ಹೇಳ್ತಾ ಇದ್ದೀರಾ ನಿಮಗೆ ಧೈರ್ಯ ಇದ್ದರೆ ಕಂಟೆಂಟ್ ಕ್ರಿಯೇಟ್ ಮಾಡಿ ಅಂತ ಅಂದ್ಬಿಟ್ಟು. ಕಂಟೆಂಟ್ ಕ್ರಿಯೇಟ್ ಮಾಡೋ ಒಂದು ಒಂದು ಏನು ದೊಡ್ಡ ಕೆಲಸ ಏನಲ್ಲ. ನಿಮಗೆ ನಾನು ಕೂಡ ಈಗಲೂ ನಾನು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ, ವಿತಿನ್ ಅ ಮಂತ್ ಅದೇ ಥರ ಕಂಟೆಂಟ್ ಅಂದರೆ ಯಾವುದು ಒಂದು ಈಗ ನಾವು ಯಾರ್ದೋ ಒಂದನ್ನು ಸಂದರ್ಶನ ತಗೋಬೇಕು. ಸೊ ಆ ಒಂದು ಸಂದರ್ಶನ ತಗೊಳ್ಳೋವಂಥ ವೀಡಿಯೋ ಯಾವ ರೀತಿ ಸಂದರ್ಶನ ತಗೋಬೇಕು ಅನ್ನೋದನ್ನ ನಾನು ನಿಮ್ಮ ಮೇಲೆ ಚಾಲೆಂಜ್ ಮಾಡಿ ನಿಮಗೋಸ್ಕರ ನಾನು ಒಂದು ಹೊಸ ಯೂಟ್ಯೂಬ್ ಚಾನೆಲ್ನ ಮಾಡಿ ಆ ಒಂದು ಚಾಲೆಂಜ್ನ ನಾನು ನಿಮ್ಮ ಅಕ್ಸೆಪ್ಟ್ ಮಾಡ್ಕೋತಾ ಇದ್ದೀನಿ. ನೀವು ಹೇಳಿದ್ರಲ್ಲ ಆ ಒಂದು ಚಾಲೆಂಜ್ನ ಅಕ್ಸೆಪ್ಟ್ ಮಾಡಿಕೊಂಡು ನಾನು ಕೂಡ ಒಂದು ವಿಡಿಯೋ ಮಾಡಿ ನಿಮಗೆ ಖಂಡಿತ ತೋರಿಸೇ ತೋರಿಸ್ತೀನಿ. ಇಲ್ಲಿ ವೈರಲ್ ಆಗಬೇಕು ಅಂತಂದ್ಬಿಟ್ಟು ಯಾವ್ಯಾವುದೋ ಕಂಟೆಂಟ್ನ ಮಾಡಿಬಿಟ್ಟು ವೈರಲ್ ಆಗಬೇಕು ಅಂತ ನೀವು ಮಾಡುವಂಥ ಕೆಲಸಗಳಿಗೆ ವ್ಯೂವರ್ಸ್ನ ಯಾವತ್ತೂ ಬ್ಲೇಮ್ ಮಾಡೋಕ್ಕೆ ಹೋಗ್ಬೇಡಿ. ಮತ್ತು ನೀವು ತಿಳ್ಕೊಂಡಿರ್ಬೋದು ಜರ್ನಲಿಸ್ಟ್ಗೆ ಏನೇನು ಇರಬೇಕು ಅಂತಂದ್ಬಿಟ್ಟು. ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಸಾಮಾನ್ಯ ಜ್ಞಾನ ಅನ್ನೋದು ಇರಬೇಕು, ಮತ್ತು ಭಾಷೆ ಮೇಲೆ ಹಿಡಿತ ಅನ್ನೋದು ಇರಬೇಕು. ನಿಮಗೆ ಭಾಷೆ ಮೇಲೆ ಹಿಡಿತ ಇದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಯಾಕಂದರೆ ನೀವು ಮಾತಾಡುವಂಥ ಮಾತು ಹೋಗ್ರೋ ಬಾರೋ ಅಂತ ಮಾತಾಡ್ತಾ ಇದ್ದೀನಿ ಅಂತಂದರೆ ನಮಗೆ ಕೂಡ ಗೊತ್ತಾಗುತ್ತೆ ನಿಮಗೆ ಭಾಷೆ ಮೇಲೆ ಹಿಡಿತಾ ಇಲ್ಲ ಅಂತಂದ್ಬಿಟ್ಟು. ಯಾಕಂದರೆ ನಿಮ್ಮನ್ನು ನೋಡ್ತಾ ಇರುವಂಥವ್ರು ನಾವು, ನಮ್ಮನ್ನೇ ನೀವು ಏಕವಚನದಲ್ಲಿ ನೀವು ಮಾತಾಡ್ತೀರಾ ಅಂತಂದರೆ ನಿಮಗೆ ಆ ಒಂದು ಆ ಒಂದು ಸೀಟ್ನಲ್ಲಿ ಕೂತ್ಕೊಳ್ಳೋಕ್ಕೆ ನಿಮಗಂತೂ ಅರ್ಹತೆ ಇಲ್ಲ ಅಂತ ನಾನು ಹೇಳ್ತೀನಿ.
ಮತ್ತೆ ನೀವೆಲ್ಲ ಹೇಳ್ಬೋದು ಈ ಒಂದು ವಿಡಿಯೋ ಬಗ್ಗೆ ಎಷ್ಟು ಸುಮಾರು ಜನ ಹೊಗಳಿದ್ದಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಹೊಗಳಿರೋದ್ರ ಜೊತೆಗೆ ತೆಗಳಿದ್ದಾರೆ. ಅಲ್ಲಿ ತೆಗಳಿರ್ತಕ್ಕಂಥ ಎಷ್ಟೋ ಕಮೆಂಟ್ಗಳು ನೀವು ಹೋಗಿ ನೋಡಿ, ಅದಕ್ಕೆ ಹಲವಾರು ಲೈಕ್ಗಳು ಕೂಡ ಬಂದಿದೆ. ನೀವಿಲ್ಲಿ ಅನ್ಕೊಂಡಿರ್ಬೋದು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಏನಿರ್ತಾರೆ ಅವ್ರು ಮಾಡೋದೆಲ್ಲ ಸರಿ ಅಂತ ನೀವು ಅನ್ಕೊಂಡಿರ್ಬೋದು, ಆದರೆ ಅವರು ಕೂಡ ತಪ್ಪನ್ನ ಮಾಡ್ತಾರೆ. ಇದೇ ನಂದಿನಿ ಮತ್ತೆ ಅವರ ಸ್ನೇಹಿತರಾದಂಥ, ನನಗೆ ಅವರ ಸ್ನೇಹಿತರೋ ಇಲ್ಲ ಯಾರೋ ಅವರ ರಿಲೇಟಿವ್ ನನಗೆ ಗೊತ್ತಿಲ್ಲ, ಆಕಾಶ್ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಅವರು ಒಂದಷ್ಟು ಹಣವನ್ನು ಕೇಳ್ತಾರೆ. ಅಂದರೆ ವ್ಯೂವರ್ಸ್ ಹತ್ರ ಹಣವನ್ನು ಕೇಳ್ತಾರೆ. ಯಾಕೆ ಹಣ ಕೇಳ್ತೀರಾ ನೀವು? ಹಣವಂತ ಕೇಳುವಂಥ ನೆಸೆಸಿಟಿ ಏನಿದೆ ನಿಮಗೆ? ಹಣವನ್ನು ಯಾಕೆ ಕೇಳಬೇಕು? ಯಾಕೆ ನಿಮ್ಮ ಹತ್ರ ಈಗ ನೀವು ಮಾಡ್ತಾ ಇರುವಂಥ ಕೆಲಸಕ್ಕೆ ಯೂಟ್ಯೂಬ್ ಇರ್ಬೋದು ಅಥವಾ ಫೇಸ್ಬುಕ್ ಯಾವುದೇ ಒಂದು ವಾಹಿನಿಯ ಮುಖಾಂತರ ನಿಮ್ಗೆ ಹಣ ಬರ್ತಾ ಇದೆ ತಾನೆ? ಹಣ ಬರ್ತಾ ಇದ್ರು ನೀವು ಯಾಕೆ ಹಣವನ್ನು ಕೇಳ್ತೀರಾ ನೀವು ವ್ಯೂವರ್ಸ್ ಹತ್ರ? ಅವತ್ತು ನಾನು ಒಂದು ವಿಡಿಯೋ ಅಂದರೆ ಅವರೊಂದು ಲೈವ್ ಮಾಡಿದ್ರು. ಲೈವ್ ಮಾಡಿದಾಗ ಯಾವುದೊಂದು ಅಂದರೆ ಎಲ್ಲೋ ಒಂದು ಕಡೆ ಉಳ್ಕೊಳಕ್ಕೆ ಹೋಗ್ತಾರೆ, ಅಲ್ಲಿ ರೂಮ್ ಸಿಗಲಿಲ್ಲ ಅದು ಸಿಗಲಿಲ್ಲ ಅಂತ ವಿಡಿಯೋ ಮಾಡ್ತಾರೆ. ಆ ಒಂದು ವಿಡಿಯೋ ಮಾಡಬೇಕಾದ್ರೆ ಅವರು ಪ್ರೇಕ್ಷಕರ ಹತ್ರ ಹಣವನ್ನು ಕೇಳ್ತಾರೆ. ಯಾಕೆ ನೀವು ಹಣ ಕೇಳ್ತೀರಾ? ಯಾಕಂದರೆ ಎಲ್ಲೋ ಒಂದು ಕಡೆ ಹೋಗ್ತಾರೆ, ಯಾಕೆ ನಿಮ್ಗೆ ಹೋಟೆಲಲ್ಲಿ ಉಳ್ಕೊಳ್ಳಿಕ್ಕೆ ಒಂದು ಎರಡು ಸಾವಿರ ರೂಪಾಯಿ ಅಷ್ಟು ದುಡ್ಡಿರಲ್ವ ನಿಮ್ಮ ಹತ್ರ? ನಿಮ್ಗೆ ನಾನು ಇನ್ನೊಂದು ಹೇಳ್ತೀನಿ, ನನ್ನ ಒಂದು ಚಾನಲ್ನಲ್ಲಿ, ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತೆರಡು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ನಾನು ಅದನ್ನು ವೀಕೆಂಡಲ್ಲಿ ಅದು ಮನಸ್ಸಿದ್ರೆ ಮಾತ್ರ ಮಾಡ್ತೀನಿ, ಇಲ್ಲ ಅಂತಂದರೆ ಮಾಡೋದು ಇಲ್ಲ. ಸೊ ಆ ಒಂದು ಯೂಟ್ಯೂಬ್ ಚಾನಲ್ಗೆ ನಾನು I am getting ten to twelve thousand rupees. ನಾನು ಒಂದು ವಾರಾಂತ್ಯದಲ್ಲಿ ಮಾಡ್ತಾ ಇರುವಂಥದ್ದಕ್ಕೇ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಬ ಬರ್ತಾ ಇದೆ. ಅದು ಇಪ್ಪತ್ತೆರಡು ಸಾವಿರ ಜನ ಸಬ್ಸ್ಕ್ರೈಬ್ ಇರುವಂಥ ಚಾನಲ್ಗೆ. ಇನ್ನು ಇವರು ಒಂದು ವಿಷಯಕ್ಕೆ ಬಂದರೆ ಎಷ್ಟೊಂದು ಜನ ಸಬ್ಸ್ಕ್ರೈಬರ್ ಇದ್ದಾರೆ ಅವ್ರಿಗೆ. ಫೇಸ್ಬುಕ್ಕಲ್ಲಿ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಯೂಟ್ಯೂಬಲ್ಲಿ ಇದ್ದಾರೆ, ಎಲ್ಲ ಕಡೆ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲೂ ಇದ್ದಾರೆ. ಆದರೆ ನೀವು ಜನಗಳ ಹತ್ರ ಯಾಕೆ ದುಡ್ಡು ಕೇಳ್ತಿದ್ದೀರಾ? ದುಡ್ಡು ಕೇಳೋದಿದ್ರೆ ಒಂದು ಜೆನ್ಯೂನ್ ರೀಸನ್ ಇಟ್ಕೊಂಡು ಕೇಳಿ. ಯಾವುದೋ ಒಂದು ಇದಕ್ಕೆ ಅನಾಥಾಶ್ರಮಕ್ಕೆ ನೀವು ದುಡ್ಡನ್ನು ಕಾಂಟ್ರಿಬ್ಯೂಟ್ ಮಾಡಿದ್ರೆ ಕೇಳಿ, ಅದಕ್ಕೆ ಖಂಡಿತ ಕೊಡೋಣ. ಅದನ್ನು ಬಿಟ್ಬಿಟ್ಟು ನಿಮ್ಮ ಒಂದು ಸ್ವಂತ ಸೌಲಭ್ಯಕ್ಕೋಸ್ಕರ ಜನಗಳ ಹತ್ರ ದುಡ್ಡನ್ನು ಕೇಳೋದು ಖಂಡಿತ ತಪ್ಪು. ನಂದಿನಿ ಅವರೇ, ನಾನು ಇದನ್ನ ನಿಮಗೆ ಡೈರೆಕ್ಟಾಗೆ ಹೇಳ್ತಾ ಇದ್ದೀನಿ, ನೀವು ಏನಾದರೂ ಅನ್ಕೋಬೋದು, ನೀವು ಮಾಡ್ತಾ ಇರೋದು ತಪ್ಪು, ತಪ್ಪು, ತಪ್ಪು. ಅದ್ರ ಜೊತೆಗೆ ನೀವು ಮಾಡಿರುವಂಥ ತಪ್ಪನ್ನು ಒಪ್ಕೊಳ್ದೇನೆ ಜನಗಳ ಮೇಲೆ ದೂಷಣೆಯನ್ನ ಮಾಡೋದು, ಅಂದರೆ ವೀಕ್ಷಕರ ಮೇಲೆ ದೂಷಣೆಯನ್ನ ಮಾಡೋದು ಇನ್ನೂ ತಪ್ಪು. ಇನ್ನು ಕಿರಿಕೀರ್ತಿಯವರು ಒಂದ್ ಕಡೆ ಹೇಳ್ತಾರೆ, ಎಲ್ಲ
ನೀವೇನೇನ್ ಮಾಡಿದೀರಾ, ಫೇರ್ ಯೂಸ್ ಬಿಟ್ಟು ಯಾರ್ಯಾರು ಯೂಸ್ ಮಾಡಿದಿರೋ ಅವ್ರಿಗೆ ಬೇಕು ಅಂತಂದ್ರೆ ನಿಮ್ಮ ಪೇಜ್ಗಳು ಎಲ್ಲ ಸ್ಟ್ರೈಕ್ ಕೊಡು, ಟಕ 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 ಕೊಡ್ಕೊಂಡು.
ಟ್ರೋಲರ್ಸ್ಗಳಿಗೆ ನಾನು ಹಾಗೆ ಮಾಡ್ಬಿಡ್ತೀನಿ, ಹೀಗೆ ಮಾಡ್ಬಿಡ್ತೀನಿ, ಸ್ಟ್ರೈಕ್ ಮಾಡ್ಬಿಡ್ತೀನಿ ಅಂತ. ಎಲ್ಲ ವೀಕ್ಷಕರು ಅಂದರೆ ಎಲ್ಲ ವ್ಯೂವರ್ಸು ಮತ್ತು ಟ್ರೋಲರ್ಸು ನಿಮ್ಮ ವಿರುದ್ಧ ಎದ್ದು ನಿಂತ್ಕೊಂಡ್ರೆ, ಅಂದರೆ ಎಲ್ಲರೂ ಕೂಡ ನಿಮ್ಮ ವಿರುದ್ಧ ಎದ್ದು ನಿಂತ್ಕೊಂಡ್ರೆ ನಿಮ್ಮ ಒಂದು ಚಾನಲ್ಲೇ ಇರೋದಿಲ್ಲ ಅಂತ ನಾನು ಕಡ ಖಂಡಿತವಾಗಿ ಹೇಳ್ತೀನಿ. ಯಾಕಂದರೆ ಯಾವುದೇ ಒಂದು ವಿಷಯವನ್ನು ನಾವು ಹೇಳಬೇಕಾದ್ರೆ ಒಂದು ಸೌಜನ್ಯ ರೀತಿಯಿಂದ ನಾವು ಹೇಳಬೇಕೇ ಹೊರತು ಅದನ್ನು ಬಿಟ್ಬಿಟ್ಟು ನಾನು ಹಿಂಗೆ ಹಾಗೆ ಅಂತಂದ್ಬಿಟ್ಟು ಯಾವುದೇ ಕಾರಣಕ್ಕೂ ವ್ಯೂವರ್ಸ್ ಮೇಲೆ ನಮ್ಮ ಒಂದು ಪ್ರತಾಪಗಳನ್ನ ತೋರ್ಸೋಕೆ ಹೋಗ್ಬಾರ್ದು. ಆದರೆ ನೀವಿಲ್ಲಿ ಮಾಡ್ತಾ ಇರುವಂಥದ್ದು ಅದೇನೆ. ದಯವಿಟ್ಟು ಕಿರಿಕೀರ್ತಿ ಅವರೇ, ನಿಮಗೆ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು ನಾನು ನಿಮ್ಮ ಒಂದು ಭಾಷಾ ಶೈಲಿ ಏನಿದೆ ಅದನ್ನು ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಮತ್ತು ನಂದಿನಿಯವರೇ, ನಿಮ್ಮ ಒಂದು ಮಿಸ್ಟೇಕ್ಸ್ ಏನಾಗಿದೆ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಜನಗಳ ಹತ್ರ, ವ್ಯೂವರ್ಸ್ ಹತ್ರ ಸಾರಿ ಕೇಳಿ ನೀವು ಕಂಟೆಂಟ್ನ ನೀವು ಮುಂದುವರ್ಸ್ಕೊಂಡು ಹೋಗಿ. ನೀವು ಮಾಡ್ತಾ ಇರೋದು ಕಂಟೆಂಟ್ ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಒಂದಷ್ಟು ತಪ್ಪುಗಳನ್ನು ಮಾಡ್ತಾ ಇದ್ದೀರಾ. ನಿಮ್ಮ ತಪ್ಪುಗಳನ್ನು ನಾನು ಕಂಡಿಡಿದು ನಾನು ಹೇಳಿದ್ದೀನಿ, ನಾನು ಹೇಳ್ತಾ ಇದ್ದೀನಲ್ಲ, ಟ್ರಾನ್ಸ್ಜೆಂಡರ್ ವೀಡಿಯೋಗೆ ನಾನೇ ಹೇಳಿದ್ದು ನಿಮಗೆ ವೇಶ್ಯ ಅಂತ ಚೇಂಜ್ ಮಾಡಿ ಅಂತ ಹೇಳಿದ್ದು, ನೀವು ವೈಶ್ಯ ಅಂತ ಹಾಕಿದ್ರಿ, ಅದನ್ನು ಚೇಂಜ್ ಮಾಡಿ ಅಂತ ಹೇಳಿದ್ದೆ ನಾನು. ಅದ್ರ ಸ್ಕ್ರೀನ್ ಶಾಟ್ ಕೂಡ ನನ್ನ ಹತ್ರ ಇದೆ. ಒಪ್ಕೋತೀರಾ ನಿಮ್ಮ ಒಂದು ಮಿಸ್ಟೇಕ್ಸ್ನ? ನೀವು ಖಂಡಿತ ಒಪ್ಕೊಳ್ಳೋದಿಲ್ಲ. ನೀವು ಹೇಳ್ತಾ ಇದ್ದೀರಾ ಆ ಟ್ಯಾಲೆಂಟ್ ಇದೆ, ಈ ಟ್ಯಾಲೆಂಟ್ ಇದೆ ಅಂತ ಅಂದ್ಬಿಟ್ಟು. ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಟ್ಯಾಲೆಂಟ್ಗಿಂತ ನಿಮಗೆ ಫಸ್ಟ್ ಆಫ್ ಆಲ್ ಇರಬೇಕಾಗಿರೋದು ಮೆಚುರಿಟಿ ಮತ್ತು ಕಾಮನ್ ಸೆನ್ಸ್ ಮತ್ತು ಭಾಷೆ ಮೇಲೆ ಹಿಡಿತಾ ಇರಬೇಕು. ನಿಮಗೆ ವೇಶ್ಯ ಅಂತ ಬರೆಯೋಕ್ಕೆ ಬರೋದಿಲ್ಲ ಅಂತಂದಮೇಲೆ ನೀವು ಯಾವ ಸೀಮೆ ಕಂಟೆಂಟ್ ಕ್ರಿಯೇಟರ್ ಹೇಳಿ? ನಿಜ ಒಪ್ಕೋತೀರಾ ಈ ಮಾತನ್ನು? ನೀವು ಒಪ್ಕೊಳ್ಳೇಬೇಕು. ನಿಮಗೆ ಲ್ಯಾಂಗ್ವೇಜ್ ಮೇಲೆ ಅಂದರೆ ಕನ್ನಡ ಭಾಷೆ ಮೇಲೆ ನಿಮಗೆ ಹಿಡಿತಾನೆ ಇಲ್ಲ ಅಂತಂದರೆ ನೀವು ಯಾವ ರೀತಿ ಕಂಟೆಂಟ್ ಕ್ರಿಯೇಟರ್? ನಿಜ ತಾನೆ? ಅದನ್ನು ಒಪ್ಕೊಂಡು ಯಾವ ರೀತಿ ಇರುತ್ತೆ ಅದನ್ನು ಎಕ್ಸ್ಕ್ಯೂಸ್ ಕೇಳಿ ನಿಮ್ಮ ಒಂದು ಇದನ್ನು ಯ- ನಿಮ್ಮ ಒಂದು ಚಾನಲ್ನ ಮುಂದುವರ್ಸ್ಕೊಂಡೋಗಿ. ಒಂದಷ್ಟು ಜನ ಕ ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಇಲ್ಲ ಅಂತಲ್ಲ. ಯಾಕಂದರೆ ನೀವು ಮಾಡಿರೋ ತಪ್ಪಿಗೆ ಅವ್ರು ಕ ಬ್ಯಾಡ್ ಕಮೆಂಟ್ ಹಾಕಿದ್ದಾರೆ, ಅದರಲ್ಲಿ ನಿಮ್ಮದೇ ತಪ್ಪಿದೆ. ನಾನೇ ಹೇಳ್ತಾ ಇದ್ದೆ, ವಿಡಿಯೋ ಎಡಿಟ್ ಮಾಡಿ ನೀವು ಹಾಕಬೇಕಾಗಿತ್ತು. ಯಾಕೆ ಆಕಾಶ್ ಅವ್ರಿಗೆ ಗೊತ್ತಿರಲಿಲ್ವಾ ಆ ಒಂದು ಟ್ರಿಮ್ ಮಾಡಬೇಕು ಅಂತ ಅಂದ್ಬಿಟ್ಟು? ಗೊತ್ತಿತ್ತು ತಾನೇ, ಅವರೇ ಹೇಳಿದ್ದು ತಾನೇ, ರೀಪ್ರೊಡಕ್ಷನ್ ಆರ್ಗನ್ ಅವರೇ ತಾನೇ ಹೇಳಿದ್ದು. ಅದನ್ನ ಹೇಳಿದ ಮೇಲೂ ನೀವು ಯಾಕೆ ಅದನ್ನು ಆ ವಿಡಿಯೋನ ಆ್ಯಸ್ is ಯಾಕೆ ಹಾಕಿದ್ರಿ? ಅದರಿಂದನೇ ಆಗಿತ್ತು, ಟ್ರೋಲ್ ಆಗ್ಬಿಡ್ತು ಹಂಗೆ ಹಿಂಗೆ ಅಂತ ಹೇಳಿದ್ರೆ ನಿಮ್ಮ ಮಾಡಿರುವಂಥ ತಪ್ಪುಗಳಿಂದನೇ ಟ್ರೋಲ್ ಆಗಿರೋ ಹೊರತು ಬೇರೆ ಒಂದು ವಿಷಯದಿಂದ ಅಲ್ಲ. ಈ ಒಂದು ಮಾತನ್ನ ಹೇಳ್ತಾ ಇರೋದು ನಂದಿನಿ ಅವರೇ ನಿಮಗೆ, ಆಕಾಶ್ ಅವರೇ ನಿಮಗೆ, ಹಾಗೆ kirikkeerthi ಅವರೇ ನಿಮಗೂ ಕೂಡ ಒಂದು ನಾನು ಮೆಸೇಜನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಒಂದು ಭಾಷೆ ಮೇಲೆ ಹಿಡಿತವನ್ನು ಇಟ್ಕೊಂಡು ಮಾತಾಡಿ. ನೀವು ಹೋಗೋ ಬಾರೋ ಅಂತ ಹೇಳೋದೆಲ್ಲ ಯಾರಿಗೆ ಹೇಳ್ಬೇಕು ಅಂತಂದ್ರೆ ನಿಮ್ಮ ಮನೇಲಿ ಕೆಲಸದ ಕೆಲ್ಸಕ್ಕೆ ಇರ್ತಾರೆ ನೋಡಿ ಸರ್ವೆಂಟ್ಸು, ಅವ್ರಿಗೆ ಹೇಳ್ಬೇಕು ಹೇಳಬೇಕೇ ಹೊರತು ವ್ಯೂವರ್ಸ್ಗಲ್ಲ. ಅದನ್ನ ಬಿಟ್ಬಿಟ್ಟು ಎಲ್ರಿಗೂ ಕೂಡ ಸೆಕ್ಷುವಲ್ ಮೈಂಡ್ ಸೆಟ್ ಇರುತ್ತೆ ಅನ್ನೋದು ನಿಮ್ಮ ಒಂದು ತಪ್ಪು. ಯಾಕಂದ್ರೆ ನೀವೇನಾದರೂ ಆ ವಿಡಿಯೋ ನೋಡಿರ್ಬೋದೇನೋ, ಅದನ್ನ ಎಲ್ರಿಗೂ ಕೂಡ ಹೇಳ್ತಾ ಇದ್ದಾರೆ. ಈಗ ನಾನು ಹೇಳಿದಾಗ ನಿಮಗೆ ಎಲ್ಲೋ ಪರ್ಸ್ನಲ್ ಆಗಿ ಒಂದ್ ಕಡೆ ಬೆಂಕಿ ಹತ್ಕೋತು ತಾನೆ, ಅದೇ ರೀತಿ ಎಲ್ರಿಗೂ ಕೂಡ ಹತ್ಕೊಳ್ಳುತ್ತೆ. ಹೇಳ್ಬೇಕಾದಂಥ ವಿಷಯಗಳನ್ನ ಕರೆಕ್ಟಾಗಿ ಹೇಳಬೇಕು. ಅದನ್ನ ಬಿಟ್ಬಿಟ್ಟು ಹೋಗ್ರೋ ಬಾರೋ ಅವೆಲ್ಲ ಏನು ಮಾಡಬೇಕು, ಅವಾಯ್ಡ್ ಮಾಡಬೇಕು. ಯಾಕಂದ್ರೆ ನೀವು ಒಂದು ಪೊಸಿಷನಲ್ಲಿ ಕೂತಿರ್ತೀರ, ಒಂದು ಮೀಡಿಯಾ ಮುಂದ್ಗಡೆ ಕೂತ್ಕೊಂಡಾಗ ಅಲ್ಲಿ ಅವರ ಒಂದು ಭಾಷೆ ಏನು ಹೇಳಿ, ಆ ಒಂದು ಭಾಷೆ ಮೇಲೆ ಹಿಡ್ತಾ ಇರಬೇಕು. ಆ ಒಂದು ಹಿಡಿತ ನಿಮ್ಮಲ್ಲಿ ಇಲ್ಲ, ಅದನ್ನ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನು ನೀವು ಏನೇನೋ ಹೇಳ್ತೀರಾ, ಇದೇ ನಿಮ್ಮ ಒಂದಷ್ಟು ವಿಡಿಯೋಗಳಲ್ಲಿ ನೀವು ಕಮೆಂಟ್ ಸೆಕ್ಷನ್ ಆಫ್ ಮಾಡ್ಕೊಂಡಿದ್ದೀರಂತ ನಾನು ಈಗ ಕಡಾಖಂಡಿತವಾಗಿ ಹೇಳ್ತೀನಿ. ಯಾಕೆ ನಿಮಗೆ ರೈಟ್, ನಿಮಗೆ ಅದನ್ನ ಫೇಸ್ ಮಾಡುವಂಥ ಕೆಪಾಸಿಟಿ ಇಲ್ಲ ಅಂತ ಒಪ್ಕೊಳ್ಳಿ. ಕೆಪಾಸಿಟಿ ಅಂತ ಒಪ್ ಒಪ್ಕೊಂಡು ಅದನ್ನ ಕಮೆಂಟ್ ಸೆಕ್ಷನ್ ಆಫ್ ಮಾಡ್ಕೊಳ್ಳಿ. ನಿಜ ತಾನೆ? ಈಗ ನಾನು ಕೂಡ ಕೇಳ್ತೀನಿ, ನನಗೇನೋ ಒಂದು ಪಾಸಿಟಿವ್ ಆಗಿ ನಾನು ಏನೋ ಒಂದು ಕೇಳಬೇಕು ಅಂತ ಅನ್ಕೊಂಡಿರ್ತೀನಿ. ನಾನು ನೆಗೆಟಿವ್ ಅಲ್ಲ, ಪಾಸಿಟಿವ್ ಆಗಿ ನಾನು ಕೇಳಬೇಕು kirikkeerthi ಅವ್ರ ಹತ್ರ ನಾನು ಬಂದು ಕಮೆಂಟ್ ಮಾಡಬೇಕು ಅಂತ ಅನ್ಕೊಂಡಿರ್ತೀನಿ. ಆಗಲ್ಲ ತಾನೆ? ನೀವೇನಾದರೂ ನಿಮ್ಮ ಫೋನ್ ನಂಬರ್ ಕೊಟ್ಟಿದ್ದೀರಾ ನಾನು ಡೈರೆಕ್ಟಾಗಿ ನಿಮ್ಮ ಜೊತೆ ಮಾತಾಡೋಕ್ಕೆ? ಇಲ್ಲ ತಾನೆ? ಸೊ ಹಂಗಾಗಿ ಕಮೆಂಟ್ ಸೆಕ್ಷನ್ ಇರೋದು ವ್ಯೂವರ್ಸು ಅವ್ರಿಗೆ ಪಾಸಿಟಿವೋ ನೆಗೆಟಿವೋ ಏನೋ ಒಂದಿರುತ್ತೆ. ನೆಗೆಟಿವ್ ಕಮೆಂಟ್ ಬಂತ, ಯಾಕೆ ನೆಗೆಟಿವ್ ಕಮೆಂಟ್ ಬಂತು ಅದನ್ನು ಯೋಚನೆ ಮಾಡಿ ಅದನ್ನು ಆ ಒಂದು ತಪ್ಪನ್ನು ನಾವು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಬಾರ್ದು ಅನ್ನೋದನ್ನ ನಾವು ತಿಳ್ಕೊಬೇಕೇ ಹೊರತು ನಾವು ಇರೋದೇ ಹೇಗೆ ಅನ್ನೋದನ್ನು ಫಸ್ಟು ಬಿಟ್ಬಿಡ್ಬೇಕು. ಇಷ್ಟನ್ನು ಹೇಳ್ತಾ ನನ್ನ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ನೀವು ಅಂದ್ಕೊಂಡಿರ್ಬೋದು ಎಲ್ಲರೂ ಕೂಡ ಬೇರೆ ಥರ ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಅಂದ್ಬಿಟ್ಟು, ಆ ಒಂದು ಮೈಂಡ್ ಸೆಟ್ಟನ್ನು ದಯವಿಟ್ಟು ತೆಗೆದಾಕ್ಬಿಡಿ.
ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನಂದಿನಿ ಅವರೇ, ನಿಮ್ಮ ಮನ್ಸಿಗೆ ಏನಾದರೂ ಬೇಜಾರಾಗಿದ್ರೆ ದಯವಿಟ್ಟು ಬೇಜಾರಾಗಬೇಡಿ. ಯಾಕಂದರೆ ನಾವು ಒಳ್ಳೆ ರೀತಿಲಿ ಹೇಳ್ತಾ ಇದ್ದೀವಿ ನಿಮಗೆ. ಅಂದರೆ ಒಂದು ಪ್ರೊಫೆಷ್ನಲ್ ವೇನಲ್ಲಿ ನಾನು ನಿಮಗೆ ಕನ್ವೆ ಮಾಡ್ತಾ ಇದ್ದೀನಿ ಮೆಸೇಜ್. ಬೇರೆ ರೀತಿ ಅಂತೂ ನಾನು ಕನ್ವೆ ಮಾಡಿಲ್ಲ. ಬೇರೆ ರೀತಿ ಕನ್ವೆ ಮಾಡಿದರೆ ನೀವು ಒಂದಷ್ಟು ಮಾತುಗಳನ್ನು ನೀವು ಹೇಳ್ಬೋದಾಗಿತ್ತು. ಈವನ್ kirikkeerthi ಅವ್ರಿಗೂ ಕೂಡ ನಾನು ಪ್ರೊಫೆಷ್ನಲ್ ವೇನಲ್ಲೇ ನಾನು ಹೇಳ್ತಾ ಇರೋದಂಥ ಮಾತು. ಎಲ್ರಿಗೂ ಕೂಡ ನಾವು ಪ್ರೊಫೆಷ್ನಲ್ ವೇನಲ್ಲೇ ಹೇಳಿದಾಗ ಅದಕ್ಕೆ ನೀವು ರಿಪ್ಲೈ ಮಾಡುವಂಥ ಜಾಣತನವನ್ನು ಕಂಡ್ಕೊಳ್ಬೇಕು. ಇಷ್ಟನ್ನು ಹೇಳ್ತಾ ನಾನು ಒಂದು ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ನಮಸ್ಕಾರ.